ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿದ್ದಂಥದ್ದು, ಜೊತೆಗೆ ತುಂಬಾನೇ ಫೇಮಸ್ ಆಗಿರೋ ಯೋಜನೆ ಅಂತಂದ್ರೆ ಅದು ಅನ್ನಭಾಗ್ಯ ಯೋಜನೆ. ಈ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಮುಂದಿನ ತಿಂಗಳಿಂದ ಬಡವರಿಗೆ ಸಿಗೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಇದು ರಾಜ್ಯದ ಜನತೆಗೆ ನಿಜಕ್ಕೂ ಬಿಗ್ ಶಾಕ್. ಇದೇ ಅಕ್ಕಿಯನ್ನ ನೆಚ್ಕೊಂಡು ಜೀವನ ಮಾಡ್ತಿದ್ದಂಥವರಿಗೆ ಮುಂದೇನು ಗತಿ ಅಂತ ಯೋಚನೆ ಮಾಡಬೇಕಾದಂಥ ಸ್ಥಿತಿ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ತುಂಬಾನೇ ಫೇಮಸ್ ಆಗಿದ್ದಂಥದ್ದು, ಜನಮನ ಸೆಳೆದಂತಹ ಯೋಜನೆ ಇದು. ಹೀಗಾಗಿ ನೆಕ್ಸ್ಟ್ ಮಂತಿಂದ ಅಕ್ಕಿ ಸಿಗುತ್ತಾ ಇಲ್ವಾ ಅಂತ ಯೋಚನೆ ಮಾಡೋ ಪರಿಸ್ಥಿತಿ ಇದೆ. ಸಿದ್ದರಾಮಯ್ಯನವರ ಜನಪ್ರಿಯ ಉಚಿತ ಯೋಜನೆಗಳಲ್ಲಿ ಅನ್ನಭಾಗ್ಯ ಯೋಜನೆ ಮುಂಚೂಣಿಯಲ್ಲಿದೆ. ಯಾರೊಬ್ರು ಹಸಿವಿನಿಂದ ನರಳಬಾರದು ಅಂತ ಹೇಳೋ ಸಿದ್ದರಾಮಯ್ಯನವರು ತಮ್ಮ ಆಡಳಿತದಲ್ಲಿ ಬಡವರಿಗೆ ಉಚಿತವಾಗಿ ಅಕ್ಕಿ ಕೊಡೋ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದರು. ಆದರೆ ಈಗ ಈ ಅನ್ನಭಾಗ್ಯ ಯೋಜನೆ ಮುಂದೆ ಇರುತ್ತಾ ಇಲ್ವಾ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆಲ್ಲ ಏನ್ ಕಾರಣ, ಆಗಿರೋದಾದ್ರೂ ಏನು, ಸರ್ಕಾರ ಮಾಡಿಕೊಂಡಿರುವಂತಹ ತಪ್ಪು ಎಂಥದ್ದು, ಈ ತಪ್ಪನ್ನ ಸರಿಪಡಿಸ್ಕೊಳ್ಳುತ್ತಾ ಇಲ್ವಾ, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಪೂರ್ತಿ ವಿಡಿಯೋ ನೋಡಿ. ಅನ್ನಭಾಗ್ಯ ಯೋಜನೆ ಮೂಲಕ ಹಸಿವು ಮುಕ್ತ ಕರ್ನಾಟಕದ ಕನಸು ನನಸಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಈ ಹಿಂದೆ ಖುಷಿಯನ್ನ ವ್ಯಕ್ತಪಡಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿ ಅದ್ರ ಬಗ್ಗೆ ವಿವರವಾದಂಥ ವಿಚಾರಗಳನ್ನ ಹಾಕೊಂಡು ತಮ್ಮ ಮನದಾಳದ ಮಾತನ್ನ ವ್ಯಕ್ತಪಡಿಸಿದ್ರು. ಬಹಳ ಖುಷಿ ಸಂತಸದಲ್ಲಿ ಈ ಪೋಸ್ಟ್ ಅನ್ನ ಅವ್ರು ಹಾಕೊಂಡಿದ್ದು. ಆದ್ರೆ ಈಗ ಪರಿಸ್ಥಿತಿ ಹಾಗಿದೆಯಾ? 2013ರಲ್ಲಿ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಾದ್ಯಂತ ಹೆಚ್ಚಿನ ಸಂಖ್ಯೆಯ ಕುಟುಂಬಗಳು ಎದುರಿಸ್ತಾ ಇರೋ ವ್ಯಾಪಕ ಆಹಾರ ಅಭದ್ರತೆಯಿಂದ ಈ ಯೋಜನೆಯ ಉದ್ದೇಶ ಈಡೇರಿತು. ರಾಜ್ಯಾದ್ಯಂತ ಹೆಚ್ಚಿನ ಮಟ್ಟದ ಬಡತನ ಮತ್ತು ಅಪೌಷ್ಟಿಕತೆ ಉತ್ತಮ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯ ತುರ್ತು ಅಗತ್ಯವನ್ನ ಒತ್ತಿ ಹೇಳ್ತು. ಹೀಗಾಗಿ ಈ ಯೋಜನೆ ದೇಶಾದ್ಯಂತ ಗಮನ ಸೆಳೀತು. ಆದರೆ ಇದೇ ಅನ್ನಭಾಗ್ಯ ಯೋಜನೆಗೆ ಈಗ ವಿಘ್ನ ಎದುರಾಗಿದೆ. ಬಾಡಿಗೆ ನೀಡದ ಸರ್ಕಾರದ ವಿರುದ್ಧ ಲಾರಿ ಚಾಲಕರು ಹಾಗೆ ಮಾಲೀಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಹೀಗಾಗಿ ಆಹಾರ ಧಾನ್ಯ ಸಾಗಾಣಿಕೆಯನ್ನ ಇವತ್ತಿನಿಂದಾನೇ ಬಂದ್ ಮಾಡ್ತೀವಿ ಅಂತ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಅನ್ನಭಾಗ್ಯ ಆಹಾರ ಧಾನ್ಯ ಸಾಗಾಟ ಮಾಡೋ ಲಾರಿಗಳಿಗೆ ಪಾವತಿ ಮಾಡಬೇಕಾಗಿದ್ದಂಥ ಹಣವನ್ನ ಸರ್ಕಾರ ಇನ್ನೂ ಕೊಟ್ಟಿಲ್ಲ. ಸರ್ಕಾರ ಬಾಕಿ ಉಳಿಸ್ಕೊಂಡಿರೋ ಕಾರಣ ಈಗ ಅಕ್ಕಿ ಸಾಗಾಟ ಕೂಡ ಬಂದ್ ಆಗಿದೆ. 5 ತಿಂಗಳಿನಿಂದ 260 ಕೋಟಿ ರೂಪಾಯಿ ಬಿಡುಗಡೆ ಆಗಬೇಕು. ಜೂನ್ 19ನೇ ತಾರೀಕು 100 ಕೋಟಿ ರೂಪಾಯಿ ಹಾಕೋದಾಗಿ ಹೇಳಿದ್ರು. ಆದರೆ ಇಲ್ಲಿ ತನಕ 1 ರೂಪಾಯಿ ಕೂಡ ಹಣ ಬಂದಿಲ್ಲ ನಮ್ಮ ಖಾತೆಗೆ. ಆಹಾರ ಸಚಿವರು ಅಧಿಕಾರಿಗಳು ಮಾತುಕತೆಗೆ ಕರೆದಿಲ್ಲ. ಹಾಗಾಗಿ ಮುಷ್ಕರ ಮಾಡೋದಕ್ಕೆ ಮುಂದಾಗಿದ್ದೀವಿ. ಹಣ ಬಂದ್ರೆ ಮಾತ್ರ ನಾವು ಅಕ್ಕಿ ಸರಬರಾಜು ಮಾಡ್ತೀವಿ ಅಂತ ಷಣ್ಮುಗಪ್ಪ ಅವ್ರು ಹೇಳ್ತಿದ್ದಾರೆ.
ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ರೇಷನ್ ಅಂಗಡಿ ಎಲ್ಲದಕ್ಕೆ ನಾವು ಅಕ್ಕಿ ಕಳಿಸ್ತಾ ಇದೀವಿ 10 ಕೆಜಿ.
ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ February, March, April, May, June ತನಕ ನಮ್ಗೆ ಇದ್ರ ತನಕ ನಮಗೆ ಬಾಡಿಗೆ ಹಣ ಕೊಟ್ಟಿಲ್ಲ, ಲಾರಿ ಬಾಡಿಗೆ ಹಣ ಕೊಟ್ಟಿಲ್ಲ ನೀವು. ಎಷ್ಟೋ ಕಷ್ಟ ಇದೆ ಹಂಗಂತ ಹೇಳ್ಬಿಟ್ಟು ನಾವು ಸಾಲ ಸಾಲ ಮಾಡಿ ಬೀದಿ ಪಾಲಾಗೋಗ್ಬಿಡ್ತೀವಿ. ಇದ್ರೂ ತಾಮಂದು ನಾವು ಮನೆಯಲ್ಲಿರೋ ಒಡವೆಲ್ಲ ಒತ್ತಿಟ್ಟು ತಾಮಂದು ಡೀಸೆಲ್ ಹಾಕಿ ಓಡಿಸುವಾಗ ಕೂಡ ನಮ್ಗೆ ಆಗಿಲ್ಲ ಸ್ವಾಮಿ, ನಮ್ದು ಡ್ಯೂ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಲಾರಿಯವರು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಫೈನಾನ್ಸರ್ಸ್ ಎಲ್ಲ ಲಾರಿಗಳನ್ನೆಲ್ಲ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ಯಾವುದೇ ಕಾರಣಕ್ಕೆ ನಾವು ಮಾಡೋಕ್ಕಾಗೋದಿಲ್ಲ, ಟ್ರಾನ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ ಎಂಬ ತೀರ್ಮಾನ ಲಾರಿ ಮಾಲೀಕರು ತಗೊಂಡ್ಬಿಟ್ಟಿದ್ದಾರೆ. 19ನೇ ತಾರೀಕು ಸರ್ಕಾರ 19/6 ನಮ್ಮನ್ನು ಸರ್ಕಾರ ಕರೆದು ಮಾತುಕತೆ ನಡೆಸಿ 100 crore within 2 days ಅಲ್ಲಿ ಬಾಕಿ ಹಣ 25ನೇ ತಾರೀಕು ಒಳಗಡೆ ನಾವು ರಿಲೀಸ್ ಮಾಡ್ತೀಂತ ಸೆಕ್ರೆಟರಿ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟರು. ಇದ್ರ ತನಕ ಒಂದು ರೂಪಾಯಿನೂ ನಮಗೆ ಬಂದಿಲ್ಲ.
ಆಹಾರ ಧಾನ್ಯ ಸಾಗಾಣಿಕೆ ವೆಚ್ಚವನ್ನ ಸರ್ಕಾರ ಬಾಕಿ ಉಳಿಸ್ಕೊಂಡಿರೋದೇ ಇದಕ್ಕೆ ಮುಖ್ಯವಾದಂತ ಕಾರಣ. 15 ದಿನಗಳ ಗಡುವು ಕೂಡ ಕೊಟ್ಟಿದ್ರು, ಸರ್ಕಾರ ಅದಕ್ಕೆ ಕ್ಯಾರೆ ಅಂದಿಲ್ಲ. ಅನ್ನಭಾಗ್ಯ ಆಹಾರ ಧಾನ್ಯಗಳನ್ನ ಸಾಗಿಸೋ ಲಾರಿಗಳಿಗೆ ಕೊಡಬೇಕಾದಂತ ಹಣವನ್ನ ಕೊಟ್ಟೇ ಇಲ್ಲ. ಹೀಗಾಗಿ ರಾಜ್ಯ ಸರ್ಕಾರಕ್ಕೆ ಲಾರಿ ಮಾಲೀಕರ ಸಂಘ 15 ದಿನಗಳ ಡೆಡ್ಲೈನ್ ಕೂಡ ಕೊಟ್ಟಿತ್ತು. ಆದರೂ ಸರ್ಕಾರ ಯಾವುದೇ ರೀತಿಯಲ್ಲೂ ಸ್ಪಂದಿಸಲಿಲ್ಲ. ಹೀಗಾಗಿ ಅನ್ನಭಾಗ್ಯ ಆಹಾರ ಸಾಗಿಸೋ ಲಾರಿಗಳ ಸಂಚಾರ ಬಂದ್ ಮಾಡಲಾಗಿದೆ. ರಾಜ್ಯ ಸರ್ಕಾರ ಪಡಿತರ ಆಹಾರ ಧಾನ್ಯ ಸಾಗಾಣಿಕೆಯ ವೆಚ್ಚವನ್ನ ಕೊಡದೆ ಸತಾಯಿಸ್ತಾ ಇದೆ. ಇದರಿಂದ ಲಾರಿ ಮಾಲೀಕರಿಗೂ ಕೂಡ ಸಾಕಷ್ಟು ನಷ್ಟ ಆಗ್ತಾ ಇದೆ. ನೀವು ದುಡ್ಡು ಕೊಡೋ ತನಕ ನಾವು ಕೂಡ ಸೇವೆಯನ್ನ ನೀಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ಮಾತನಾಡಿರೋ ರಾಜ್ಯ ಲಾರಿ ಮಾಲೀಕರ ಸಂಘದ ರಾಜ್ಯಾಧ್ಯಕ್ಷ VR Shanmugappa ಅವರು ಅನ್ನಭಾಗ್ಯ ಆಹಾರ ಧಾನ್ಯ ಸಾಗಾಣಿಕೆ ಬಂದ್ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅನ್ನಭಾಗ್ಯ ಯೋಜನೆ ಬಂದ ತಕ್ಷಣ ರಾಜ್ಯದ ಎಷ್ಟೋ ಜನ ಬಡವರು ಖುಷಿಯಲ್ಲಿದ್ರು. ಯಾಕೆಂದ್ರೆ ಬಡತನ ರೇಖೆಗಿಂತ ಕೆಳಗಿರೋರು ಈ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಾಗಿದ್ರು. ಎಷ್ಟೋ ಮಂದಿ ಊಟ ಇಲ್ಲದೆ ನರಳಾಡ್ತಾ ಇದ್ರು, ಒಂದು ತುತ್ತಿಗಾಗಿ ಕೂಡ ಪರದಾಡಬೇಕಾದಂಥ ಪರಿಸ್ಥಿತಿ ಇತ್ತು. ಆ ಸಂದರ್ಭದಲ್ಲಿ ಈ ಅನ್ನಭಾಗ್ಯ ಯೋಜನೆ ಬಹಳಷ್ಟು ಜನರ ಹಸಿವನ್ನ ನೀಗಿಸ್ತು. ರಾಜ್ಯದ ಜನ ಕೂಡ ಅನ್ನಭಾಗ್ಯ ಯೋಜನೆಯನ್ನ ನೆಚ್ಕೊಂಡೇ ಜೀವನ ಮಾಡ್ತಾ ಇದ್ದಾರೆ ಇವತ್ತಿಗೂ. ಆದ್ರೆ ಈ ಪಂಚ ಗ್ಯಾರಂಟಿಗಳಲ್ಲಿ ಒಂದೊಂದಾಗಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದಷ್ಟು ಅಪಸ್ವರ ಕೇಳಿ ಬರ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಸರ್ಕಾರ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡದೆ ಎಲ್ಲ ಹಣವನ್ನ ಈ ಗ್ಯಾರಂಟಿ ಯೋಜನೆಗಳಿಗಾಗಿ ಮೀಸಲಿಡ್ತಾ ಇದೆ. ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿಗಳಾಗ್ತಾ ಇಲ್ಲ. ರಸ್ತೆ ಆಗಿರಬಹುದು, ಜನರಿಗೆ ಬೇಕಾಗಿರುವಂತಹ ಮೂಲಭೂತ ಸಮಸ್ಯೆಗಳೇನು ಅದ್ಯಾವುದಕ್ಕೂ ಕೂಡ ಒತ್ತು ಕೊಡ್ತಾ ಇಲ್ಲ. ಎಲ್ಲ ಹಣ ಗ್ಯಾರಂಟಿ ಪಾಲಾಗ್ತಾ ಇದೆ ಅನ್ನೋ ಸಾಕಷ್ಟು ಆರೋಪ ಇದೆ. ವಿರೋಧ ಪಕ್ಷದವರು ಸೇರಿದ ಹಾಗೆ ಜನರು ಕೂಡ ಇದ್ರ ಬಗ್ಗೆ ಒಂದಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ದಿದೆ. ಆದ್ರೆ ಈಗ ಇದರಲ್ಲಿ ಸಿದ್ದರಾಮಯ್ಯನವರ ಕನಸಿನ ಯೋಜನೆ ಅಂತ ಅಂದ್ರೆ ಅದು ಅನ್ನಭಾಗ್ಯ. ಈಗ ಈ ಯೋಜನೆಗೂ ಏನಾದ್ರೂ ಕತ್ರಿ ಬೀಳುತ್ತಾ ಅಂತ ಅನ್ನಿಸ್ಬಿಡುತ್ತೆ. ಈ ಅನ್ನಭಾಗ್ಯ ಯೋಜನೆಯನ್ನ ಯಶಸ್ವಿಯಾಗಿ ಶುರು ಮಾಡೋದಕ್ಕೆ ಕರ್ನಾಟಕ ರಾಜ್ಯದ ಎಲ್ಲ BPL ಕಾರ್ಡುದಾರರಿಗೆ 10 ಕೆಜಿ ವಿತರಿಸೋದಕ್ಕೆ 4.46 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿಯ ಅಗತ್ಯ ಇದೆ.
ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ರಾಜ್ಯ ಕೇಂದ್ರ ಸರ್ಕಾರದಿಂದ 2.17 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿಯನ್ನ ಪಡ್ಕೊಳ್ಬಹುದು. ಆದ್ಯತೆ ಇರೋ ಕುಟುಂಬಗಳಿಗೆ ಈ ಹಿಂದೆ ನೀಡಲಾಗ್ತಾ ಇದ್ದ ಹಾಗೇನೆ ಹೆಚ್ಚುವರಿಯಾಗಿ 5 ಕೆಜಿ ಅಕ್ಕಿಯನ್ನ ಒದಗಿಸೋ ಭರವಸೆಯನ್ನ ಪೂರೈಕೆ ಮಾಡೋದಕ್ಕೆ ಕರ್ನಾಟಕಕ್ಕೆ ಕನಿಷ್ಠ 2.29 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿಯ ಅಗತ್ಯ ಇದೆ. ವರ್ಷಕ್ಕೆ 27.48 ಲಕ್ಷ ಮೆಟ್ರಿಕ್ ಅಕ್ಕಿಯ ಅವಶ್ಯಕತೆ ಇದೆ. ಈ ಯೋಜನೆ ಅಡಿಯಲ್ಲಿ ರಾಜ್ಯ ಸರ್ಕಾರ 5 ಕೆಜಿ ಅಕ್ಕಿಯನ್ನ ನೀಡುತ್ತೆ. ಹಾಗೆ ಕೇಂದ್ರ ಸರ್ಕಾರ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ರಾಜ್ಯಕ್ಕೆ ಹೆಚ್ಚುವರಿಯಾಗಿ 5 ಕೆಜಿ ಅಕ್ಕಿಯನ್ನು ಒದಗಿಸುತ್ತೆ. ಬಿಪಿಎಲ್ ಕುಟುಂಬದ ಪ್ರತಿ ಸದಸ್ಯರಿಗೆ ತಿಂಗಳಿಗೆ ತಲಾ 10 ಕೆಜಿ ಅಕ್ಕಿ ಉಚಿತವಾಗಿ ಸಿಗುತ್ತೆ. ಕಳೆದ 2 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಗಾಗಿ ಬರೋಬ್ಬರಿ 82,687 ಕೋಟಿ ರೂಪಾಯಿ ಹಣವನ್ನ ವೆಚ್ಚ ಮಾಡಿದೆ. ಈ ಮೂಲಕ ಸಿದ್ದರಾಮಯ್ಯ ಸರ್ಕಾರ 2 ವರ್ಷದಲ್ಲಿ ಬಹುತೇಕ ಅನುದಾನವನ್ನ ಪಂಚ ಗ್ಯಾರಂಟಿಗೇನೆ ವಿನಿಯೋಗ ಮಾಡಿದೆ. ಪಂಚ ಗ್ಯಾರಂಟಿಗಳ ವೆಚ್ಚದ ಪೈಕಿ ಸಿಂಹಪಾಲು ಗೃಹಲಕ್ಷ್ಮಿಯದ್ದಾಗಿದೆ. ಅದನ್ನು ಬಿಟ್ಟರೆ ಅನ್ನಭಾಗ್ಯ ಅಂತ ಹೇಳ್ಬೋದು. ಇನ್ನು ಶಕ್ತಿ ಯೋಜನೆಗೂ ಕೂಡ ಒಂದಷ್ಟು ಮೀಸಲಾಗಿರೋದ್ರಿಂದ ಯುವ ನಿಧಿ ಬಗ್ಗೆ ಒಂದಷ್ಟು ಅಪಸ್ವರ ಇನ್ನೂ ಇದೆ. ಯಾರಿಗೂ ಕೂಡ ಅದು ಆ ಯೋಜನೆ ಕೈಗೆಟಕ್ತಾ ಇಲ್ಲ ಅಂತ ಕೆಲವರು ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಶಕ್ತಿ ಯೋಜನೆ ಬಗ್ಗೆ ಕೂಡ ಒಂದಷ್ಟು ಕಂಪ್ಲೇಂಟ್ಸ್ ಇದೆ. ಜುಲೈ 2023ರಿಂದ ಶುರುವಾದಂತಹ ನಗದು ಪಾವತಿಸೋ ಅನ್ನಭಾಗ್ಯ ಯೋಜನೆಗೆ ಡಿಸೆಂಬರ್ 2024ರ ತನಕ ಸುಮಾರು 11,821 ಕೋಟಿ ರೂಪಾಯಿ ಹಣವನ್ನ ಪಾವತಿ ಮಾಡಲಾಗಿದೆ. ಇಲ್ಲಿ ತನಕ ಸುಮಾರು 72.2 ಕೋಟಿ ಫಲಾನುಭವಿಗಳು ಇದರ ಲಾಭ ಪಡೆದುಕೊಂಡಿದ್ದಾರೆ. ಮಾರ್ಚ್ 2025ರ ನಂತರ ನಗದು ವರ್ಗಾವಣೆ ಬದಲಿಗೆ ಉಚಿತ ಅಕ್ಕಿಯನ್ನೇ ವಿತರಿಸಲಾಗ್ತಾ ಇದೆ. ಏಪ್ರಿಲ್ 2025ರ ತನಕ 8.44 ಕೋಟಿ ಫಲಾನುಭವಿಗಳಿಗೆ 6,13,090 ಟನ್ ಉಚಿತ ಪಡಿತರವನ್ನ ವಿತರಿಸಿದೆ. ಆದರೆ ಇನ್ಮುಂದೆ ಸರ್ಕಾರ ನುಡಿದಂತೆ ನಡೆದುಕೊಳ್ಳುತ್ತಾ ಅನ್ನೋದೇ ಅನುಮಾನ. ಇಲ್ಲಿ ತನಕ ಪಂಚ ಗ್ಯಾರಂಟಿಗಳನ್ನ ಜನರಿಗೆ ತಲುಪಿಸಿ ಅದರಲ್ಲಿ ನಾವು ನುಡಿದಂತೆ ನಡೆದುಕೊಂಡಿದ್ದೀವಿ ಅಂತ ಹೇಳ್ಕೊಂಡು ಬರ್ತಾ ಇದ್ರು. ಆದರೆ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಎಲ್ರಿಗೂ ಕೂಡ ಆಯಾ ಕಾಲಕ್ಕೆ ತಕ್ಕ ಹಾಗೆ ದುಡ್ಡು ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ಒಂದಷ್ಟು ಆರೋಪ ಇದೆ. ಶಕ್ತಿ ಯೋಜನೆ ಬಗ್ಗೆ ಕೂಡ ಒಂದಷ್ಟು ಕಂಪ್ಲೇಂಟ್ಸ್ ಇದೆ. ಹೀಗಿರುವಾಗ ಅನ್ನಭಾಗ್ಯ ವಿಚಾರದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಒಂದಷ್ಟು ವಿಘ್ನ ಎದುರಾಗೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಸಾಗಾಟ ಮಾಡುವಂತಹ ಲಾರಿಯವರೇ ಈಗ ಮುಂದೆ ಬರ್ತಾ ಇಲ್ಲ. ಯಾಕಂದ್ರೆ ಸಾಕಷ್ಟು ಕೋಟಿ ಕೋಟಿ ಹಣವನ್ನ ಬಾಕಿ ಉಳಿಸ್ಕೊಂಡಿದೆ. ಅವರಿಗೂ ಕೂಡ ಪಾವತಿ ಮಾಡಬೇಕಾದಂಥ ಅನಿವಾರ್ಯತೆ ಸರ್ಕಾರದ ಮುಂದೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅನ್ನಭಾಗ್ಯಕ್ಕೂ ಕೂಡ ಕತ್ತರಿ ಬೀಳಬಹುದು ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಈ ಪರಿಸ್ಥಿತಿಯ ಬಗ್ಗೆ ವಿರೋಧ ಪಕ್ಷದವರು ಕೂಡ ಮಾತನಾಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದೆ ಬಿಜೆಪಿ. ಅನ್ನಭಾಗ್ಯದ ಯೋಜನೆಗೆ ಸರ್ಕಾರವೇ ಕನ್ನ ಹಾಕ್ತಿದೆ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ. ಅಕ್ಕಿ ನೀಡೋದ್ರ ಬದಲು ಇಂದಿರಾ ಕಿಟ್ ಕೊಟ್ಟು ಅನ್ನಭಾಗ್ಯ ದುಡ್ಡನ್ನ ಉಳಿಸೋದಕ್ಕೆ ಹೊರಟಿದೆ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಡೆ ಈಗ ರೀಸೆಂಟ್ ಆಗಿ ಬಸವರಾಜ ರಾಯರೆಡ್ಡಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ರಸ್ತೆ ಬೇಕಾ ಅನ್ನಭಾಗ್ಯದ ಅಕ್ಕಿ ಬೇಕಾ ಅಂತ ಪ್ರಶ್ನೆ ಮಾಡಿದ್ರು. ಈ ವಿಚಾರವನ್ನ ಕೂಡ ಇಟ್ಕೊಂಡು ಬಿಜೆಪಿ ವಾಗ್ದಾಳಿಯನ್ನ ಮಾಡ್ತಾ ಇದೆ.
ಅಂದ್ರೆ ಇಲ್ಲಿ ಸರ್ಕಾರದ ಶಾಸಕರೇ ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಒಪ್ಕೊಳ್ತಾ ಇದ್ದಾರೆ. ಸರ್ಕಾರದ ಬಗ್ಗೆ, ತಮ್ಮ ಪಕ್ಷದವ್ರ ಬಗ್ಗೆನೇ ಒಂದಷ್ಟು ಅಸಮಾಧಾನ ಇದೆ. ಪರಿಸ್ಥಿತಿ ಹೀಗಿರುವಾಗ ಈಗ ಲಾರಿ ಮಾಲೀಕರ ಸಂಘ ಮುಷ್ಕರಕ್ಕೆ ಹೊರಟಿದೆ. ಜೊತೆಗೆ ದುಡ್ಡು ಕೊಡೋ ತನಕ ನಾವು ಸಾಗಾಟವನ್ನ ಮಾಡೋದಿಲ್ಲ ಅಂತ ಹೇಳ್ತಾ ಇರೋದ್ರಿಂದ ಸರ್ಕಾರ ಹಣ ಪಾವತಿ ಮಾಡಲೇಬೇಕಾಗತ್ತೆ. ಸಾಕಷ್ಟು ಬಾಕಿ ಉಳಿಸ್ಕೊಂಡಿದೆ. ಹೀಗಿರುವಾಗ ಮುಂದಿನ ತಿಂಗಳಿನಿಂದ ಅನ್ನಭಾಗ್ಯದ ಅಕ್ಕಿ ನಿಜಕ್ಕೂ ಜನರಿಗೆ ಸಿಗುತ್ತಾ? ಒಂದು ರೀತಿ ಡೌಟ್ ಅಂತಾನೆ ಹೇಳಲಾಗ್ತಾ ಇದೆ. ಬಟ್ ನುಡಿದಂತೆ ನಡ್ಕೊಳ್ತಿದೀವಿ ಅಂತ ಹೇಳ್ಕೊಳ್ತಾ ಇರೋ ಸಿದ್ದರಾಮಯ್ಯನವರ ಸರ್ಕಾರ ಈ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಅನಿವಾರ್ಯವಾಗಿ ಬಾಕಿ ಉಳಿಸ್ಕೊಂಡಿರೋ ಹಣವನ್ನ ಪಾವತಿ ಮಾಡಲೇಬೇಕಾಗತ್ತೆ. ತದನಂತರ ಅನ್ನಭಾಗ್ಯ ಯೋಜನೆ ಹಾಗೆ ಯಾವುದೇ ಅಡೆತಡೆಗಳಿಲ್ಲದೆ ಮುಂದುವರ್ಕೊಂಡು ಹೋಗಬೇಕು ಅಂತಂದ್ರೆ ಅನಿವಾರ್ಯವಾಗಿ ಸರ್ಕಾರ ಇದೆಲ್ಲವನ್ನ ಕೂಡ ನಿಭಾಯಿಸಲೇಬೇಕಾಗತ್ತೆ. ಸೊ ಏನ್ ಮಾಡ್ತಾರೆ ಕಾದ್ ನೋಡೋಣ.